ಹನುಮಂತನ ವಿನ್ನಿಂಗ್ ನೋಡಿ ತುಂಬ ಖುಷಿ ಆಗ್ತದೆ ಈ ಸ್ಕೂಲಿಗೆ ಬಂದದ್ದು ಎಲ್ಲ ಫುಲ್ಲ ಖುಷಿ ಅಂದ್ರೆ ಖುಷಿ ನನ್ನ ಕ್ಲಾಸ್ಗೆ ಮಕ್ಳು ಅವ್ನ ಸ್ಕೂಲ್ ಮಕ್ಳಿಗೆ ಯಾವ ಥರ ಹೇಳಿದ್ರು ಸಾಕಾಗತ್ತಲ್ಲ ಅಷ್ಟು ಖುಷಿ ಆಗ್ಬಿಟ್ಟೆ ಹನುಮಂತ ಕೇಕೆ ಏನು ವಿಸಿಲೇಸ್ ಏನು ಅವ್ನು ಬರೋ ಆಗಮನ ಏನು ಖುಷಿನೇ ಖುಷಿ ಒಂದು ಹಬ್ಬನೇ ಆಗ್ತಾ ಇದೆ ಪೂರ್ತಿ ಚಿಲ್ಲೂರು ಪಟ್ನೆಯಲ್ಲಿ ಭಾಳ ಖುಷಿ ಆಗ್ತಾ ಇದೆ ಬಟ್ ನಮ್ಮ ಹನುಮಂತನ ನಾವು ನಾಲ್ಕು ವಾರದ ನಂತರ ನೋಡಿದ್ವಲ್ಲ ಅವ್ನು ಒಣ್ಣೇಲಿಂದನೇ ನೋಡ್ಬೇಕು ಅನ್ನೋ ಖುಷಿ ಬಹಳ ಇತ್ತು ಫಸ್ಟ್ ಡೇನ ಹೋದಾಗ ಇನ್ನೂ ಏನೇನು ಸ್ಟ್ರಾಟಜಿ ಯೂಸ್ ಮಾಡಿ ಆಡ್ತಿದ್ದ ಅವನಲ್ಲಿ ಯಾವ ತರ ಟ್ಯಾಲೆಂಟ್ ಇತ್ತಂತ ಅದೊಂದು ನಾಲ್ಕು ವರ್ಗ ಮಿಸ್ ಮಾಡ್ಕೊಂಡ್ವಲ್ಲ ಅಂತ ಆ ಖುಷಿನ ಕಾಣ್ಬೇಕಾಯ್ತು ನಾವು ಒಣ್ಣಿಂದ ನೋಡಬೇಕಾಗಿತ್ತು ಆ ಥರದೊಂದಾಯಿತು ಕಳ ಫುಲ್ ಖುಷ್ ಅವ್ನು ನಾಲ್ಕು ವಾರದ ತಡ ಹೋದಂದ್ರು ಅನ್ನಿಸ್ತಾನೆ ಇಲ್ಲ ಫಸ್ಟ್ ಏನು ಕಮ್ಮಿ ಇಲ್ಲ ಆ ಥರದೇ ಫುಲ್ ಡೇಸ್ ಹಂಡ್ರೆಡ್ ಆ್ಯಂಡ್ ಔಟ್ ಆಫ್ ಡೇಸ್ನೂ ಸಕ್ಸಸ್ಫುಲ್ ಮ್ಯಾನ್ ಊರೊಳಗೆ ಹೆಂಗೈತೆ ಸಂಭ್ರಮ ಫುಲ್ ಖುಷಿ ಹಬ್ಬನೇ ಹಬ್ಬ ಈಗ ಮಕ್ಕಳು ಈಗ ಮಕ್ಕಳು ಬೇಕ್ರಿ ನಾವು ಹಿಂಗ್ ಬೆಳಿಬೇಕಂತ ಖುಷಿನೇ ಖುಷಿ ಹನುಮಂತಗ್ ನಾವು ಇನ್ನೊಂದ್ ಸಣ್ಣ ಸಣ್ಣ ಹನುಮಂತ ಏನೋ ನಮ್ ಕ್ಲಾಸ್ ಅಲ್ಲಿ ಇದಾವೇನೋ ಅನ್ನೋಷ್ಟು ಖುಷಿ ಆಗ್ತಾ ಇದೆ ಎಲ್ಲ ಫಂಕ್ಷನ್ಸ್ ಮಾಡಿದಾರ ಎಲ್ಲಾನು ಸ್ಟೇಜ್ ಎಲ್ಲ ರೆಡಿ ಮಾಡಿ ಅವ್ನ್ ಬಗ್ಗೆ ಇಲ್ಲ ಬರೋದಿಲ್ಲ ಅಂತ ಏನೇನ್ ಸಾಧನೆ ಮಾಡಿದನ ಅದು ಮಕ್ಳಿಗೆ ಪ್ರೇರಣೆ ಆಗ್ಲಿ ಅನ್ನೋ ರೀತಿಯಿಂದ ಹೇಳ್ತಿದಾರ ಅದು ಎಲ್ಲಾರಿಗೂ ಖುಷಿ ಆಗತ್ತೆ ಹಂಗ ಮಕ್ಕಳಿಗೆಲ್ಲಾರು ಇದು ಒಳ್ಳೇದು ಒಂದು ಬೆಳವಣಿಗೆ ಹಂತ ಅಂತ ಅನ್ಕೊಂಡ್ ತಿಳ್ಕೊಬಹುದು ಇದೇ ರೀತಿ ಎಲ್ಲ ಮಕ್ಕಳಿಗೂ ನಾವು ಪ್ರೇರಣೆ ಕೊಟ್ಟು ಮುಂದೆ ಹೋಗ್ರಿ ನೀವು ಅಂತ ಸಾಧನೆ ಮಾಡಾಕ ಒಂದ ಹೆಜ್ಜೆ ಮುಂದ ಇಡ್ರಿ ಅಂತ ಹೇಳ್ಬೋದು ಚಿಲ್ಲೂರ್ ಬಡ್ನಿ ಇಲ್ಲಿ ಹನುಮಾನ್ ತಗೊಂಡ್ ಮಾಡೆಲ್ ಆಗಿದಾನ ಮಾಡಲ್ ಇಟ್ಕೊಂಡೆ ಇಟ್ಕೊಂಡು ಮಕ್ಳು ಬೆಳಿಯೋಷ್ಟ ಒಂದ್ಸಾರ ಹೆಲ್ಪ್ ಸ್ಪೂರ್ತಿ ಸ್ಪೂರ್ತಿ ಎಲ್ಲಾ ಪರ್ಸನ್ ಹನುಮಂತ ಶಾಲೆ ಕಲೀದ್ರು ಮಾಡಲ್ ಆಗಿಬಿಟ್ಟಾರೆ ಹನುಮಂತ ಬಿಗ್ ಬಾಸ್ ಸೀಸನ್ ರ ವಿಜೇತನಾಗಿ ಹನುಮಂತ ಇವತ್ತು ನಮ್ಮ ಶಾಲೆಗೆ ಆಗಮಿಸಿದಾನೆ ಆತ ಶಾಲೆಗೆ ಆಗಮಿಸಿದಾಗ ನಮ್ಮ ಮಕ್ಕಳ ಖುಷಿಯನ್ನು ತಾವುಗಳು ನೋಡಿದಿರಿ ಮಕ್ಕಳಿಗೆ ಎಷ್ಟು ಖುಷಿಯಾಗಿದೆಯೋ ಅವನ ಶಿಕ್ಷಕರಾಗಿ ನಮಗೂ ಸಹ ಅಷ್ಟು ಹೆಚ್ಚಿಗೆ ಖುಷಿಯಾಗಿದೆ ತುಂಬ ಕುರಿಗಾಯಿಯಾಗಿರ್ತಕ್ಕಂಥ ವ್ಯಕ್ತಿ ನಾಡಿನ ತುಂಬ ಮನೆ ಮಾತಾಗಿರ್ತಕ್ಕಂಥದ್ದು ನೋಡಿ ನಮ್ಗೆ ಬಹಳಷ್ಟು ಸಂತೋಷವಾಗ್ತಾ ಇದೆ ಯಾವುದೇ ಸಿನಿಮಾದ ಅಥವಾ ಯಾವುದೇ ಸೀರಿಯಲ್ಗಳ ಹಿನ್ನೆಲೆ ಇರೋದಿರ್ತಕ್ಕಂಥ ಉತ್ತರ ಕರ್ನಾಟಕದ ಒಂದು ಗ್ರಾಮೀಣ ಅಭ್ಯರ್ಥಿ ಇಂಥ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಸಹ ವಿಜೇತನಾಗ್ಬೋದು ಅಂತಕ್ಕಂಥ ಹನುಮಂತ ತೋರಿಸ್ಕೊಟ್ಟಿದ್ದಾನೆ ಊರಿನ ಹೆಸರನ್ನು ನಮ್ಮ ಶಾಲೆ ಹೆಸರನ್ನು ನಾಡಿನಾದ್ಯಂತ ಮುಂದೆ ಇದೇ ರೀತಿ ಆತನ ಭವಿಷ್ಯ ಉಜ್ಜಲವಾಗಲಿ ಅಂತ ನಾವು ಆರಿಸ್ತೀವಿ ನಾನು ಜಸ್ಟ್ ಜಾಯಿನ್ ಆಗಿ ಒಂದು ವರ್ಷ ಆಯಿತು ಈ ಸ್ಕೂಲಿಗೆ ಫಸ್ಟಿಗೆ ಇವ್ರು ಊರು ತೊಗೊಂಡಾಗ ಯಾಕಾದ್ರೂ ತೊಗೊಂಡಿದ್ನೋ ಅಂತ ಅನ್ ಅನ್ಸಿತ್ತು ಬಟ್ ಆಮೇಲೆ ಇಲ್ಲಿ ಮನುಮಂತನೂರು ಅಂತ ಹೇಳಿನೇ ಆ್ಯಕ್ಚುಲಿ ತೊಗೊಂಡಿದ್ವಿ ಆಮೇಲೆ ಈಗ ಭಾಳ ಪ್ರೌಡ್ ಮೂಮೆಂಟ್ ಆಗ್ತಿದೆ ಇಲ್ಲಿ ವರ್ಕ್ ಮಾಡೋದಕ್ಕೆ ಆ್ಯಸ್ ಅ ಟೀಚರ್ ಥ್ಯಾಂಕ್ ಯು ಫಾರ್ ದಿಸ್ ಅಪರ್ಚುನಿಟಿ ನಾವು ರಾಯಚೂರಿಂದ ಬಂದಿದ್ದು ವರ್ಕ್ ಅಲ್ಲಿ ಮಾಡ್ತಿದ್ವಿ ಮೊದಲು ಇಲ್ಲಿ ಬಂದ ತಕ್ಷಣ ನಮ್ಗೆ ಅಲ್ಲಿ ಚಿಲು ಬಟ್ನ ಸರಿಗಮದೊಳಗೆ ವಿನ್ನರ್ ಆದಾಗ ನಾವು ಹಾವೇರಿ ಸೌಂಡ್ ಅಂದ ತಕ್ಷಣ ಆ ಹನುಮಂತ ನಿಮ್ಮ ಊರವನ ಅಂತ ಕೇಳೋರು ಫಸ್ಟ್ ಅಂದ ತಕ್ಷಣ ಅಲ್ಲಿಂದ ನಾವು ಟ್ರಾನ್ಸ್ಫರ್ ಆಗಿ ಬಿ ಚಿಲ್ಲೂರು ಬಡ್ನಿಗೆ ಬಂದಮೇಲೆ ಅವ್ನು ಬಿಗ್ ಬಾಸ್ಗೆ ಎಂಟ್ರಿ ಆದಮೇಲೆ ಎಲ್ಲರೂ ಕೇಳೋರು ನಮಗೆ ಫೋನ್ ಮಾಡಿದಾಗ ಅಂದರೆ ನಾವು ಅಲ್ಲಿ ಶಿಕ್ಷಕರಾಗಿ ವರ್ಕ್ ಮಾಡಿರೋದ್ರಿಂದ ರಾಯಚೂರವರೆಲ್ಲ ಕೇಳೋರು ನಮಗೆ ಅಯ್ಯ ಬಡ್ನಿಯಿಂದ ಅಲ್ಲಿಗೆ ಹೋಗಿರೇ ನೀವು ಹನುಮಂತ ಊರವರ ಅಂತ ಕೇಳಿದಾಗ ನಮಗೊಂಥರ ಏನೋ ಪ್ರೌಡ್ ಫೀಲ್ ಆಗಿದೆ ನಮಗೊಂಥರ ಏನೋ ಪ್ರೌಡ್ ಫೀಲ್ ಅದಾಗದು ಅವರಿಂದ ನಾವು ಗುರ್ತಿಸ್ಕೊಂಡು ನಮ್ಮ ತಾಲೂಕು ಗುರ್ತಿಸ್ಕೊಂತು ಮತ್ತು ನಮ್ಮ ಊರು ಚಿಲ್ಲೂರು ಬಡ್ನಿನೂ ಗುರ್ತಿಸ್ಕೊಂತು ಅದಂಥರ ಏನೋ ಕೇಳಿದಾಗ ನಮಗೆ ಪ್ರೌಡ್ ಫೀಲ್ ಆಗ್ತದೆ ಇನ್ನೊ ಸೆನ್ಸ್ ಬಾಯ್ ಒಳ್ಳೆಯ ವ್ಯಕ್ತಿತ್ವ ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದರೂ ನಾನು ದೊಡ್ಡವನಲ್ಲ ನಾನು ಚಿಕ್ಕವನು ಅನ್ನೋ ಥರ ವರ್ತಿಸ್ತಾನೆ ತುಂಬ ಖುಷಿ ಆಗ್ತದೆ ನಾವು ಮೊದಲು ಎಲ್ಲ ದೂರ ಕಡೆ ದೂರ ದೂರ ಊರಿಗೆ ಹೋದಾಗ ನಾವು ಚಿಲ್ಲೂರು ಬಡ್ಡಿ ಇರ್ತೇವೆ ಅಂದರೆ ಗೊತ್ತಾಗೋಲ್ಲ ಅಂತಂತೇಳಿ ಹುಬ್ಬಳ್ಳಿ ಸೈಡ್ನವರು ಹಾವೇರಿ ಸೈಡ್ನವರು ಅಂತ ಅಷ್ಟೇ ಹೇಳ್ತಾಯಿದ್ರು ಈಗ ನಾವು ಹೆಮ್ಮೆಯಿಂದ ಚಿಲ್ಲೂರು ಬಡ್ನಿ ಸೌಳೂರು ತಾಲೂಕಿನವರು ಅಂದರೆ ಓ ನಾವು ಚಿಲ್ಲೂರು ಬಡ್ನಿ ತಾಲೂಕು ಹನುಮಂತ ಅವರ ಊರ ನಿಮ್ದು ಊರ್ ಅಂತ ಅಂತೇಳಿ ನಮ್ಗ ಹೆಮ್ಮೆಯಿಂದ ಗುರುತಿಸ ನಾವು ಹೆಮ್ಮೆಯಿಂದ ಹೇಳ್ಕೊಡಕ್ಕೆ ಇನ್ನು ಭವಿಷ್ಯ ಇನ್ನೂ ತುಂಬಾ ಉಜ್ಜಲವಾಗಿ ಬೆಳಿಲಿ ಅಂತ ನಾವು ಆಸೆ ಪಡ್ತೇವೆ ಆಲ್ ದ ಬೆಸ್ಟ್ ಚಿಲ್ಲೂರ್ ಬಡ್ನಿಯಲ್ಲಿ ನಮಗೆ ವರ್ಕ್ ಮಾಡೋದಕ್ಕೆ ಬಹಳ ಖುಷಿ ಆಗ್ತಿದೆ ಯಾಕಂತಂದ್ರೆ ಬಿಗ್ ಬಾಸ್ ಗೆದ್ದಿರೋದು ಚಿಲ್ಲೂರ್ ಬಡ್ಡಿ ನಮ್ಮ ಹನುಮಂತನೇ ನಮ್ಮ ಜಿಲ್ಲೆಯವನು ನಮ್ಮ ರಾಜ್ಯದವನು ಮತ್ತೆ ಇಲ್ಲಿ ನಮಗೆ ಕೆಲಸ ಮಾಡೋಕೆ ಬಹಳ ಖುಷಿ ಅನಿಸ್ತಾ ಇದೆ ಅವನು ಗೆದ್ದಿರೋದಕ್ಕೆ ನಮಗೆಲ್ಲರಿಗೂ ನಮ್ಮ ಶಾಲೆಯವ್ರಿಗಾಯ್ತು ನಮ್ಮ ಆಯ್ತು ಎಲ್ಲರಿಗೂ ಖುಷಿ ಆಗ್ತಾ ಇದೆ ಅವ್ನದು ಸೀಸನ್ ಬಂತಂದ್ರೆ ಅವ್ನ್ ಎಪಿಸೋಡ್ ಬಂತಂದ್ರೆ ಗಟ್ಟೆಲ್ಲ ನಮ್ಮ ಮಕ್ಕಳೆಲ್ಲ ನೋಡಿದ್ದಾರೆ ನಮ್ಮ ಟೀಚರ್ಸ್ ಎಲ್ಲ ನೋಡಿದ್ದಾರೆ ಎಲ್ಲರಿಗೂ ತುಂಬಾ ಖುಷಿ ಆಗಿದೆ ಆಲ್ ದ ಬೆಸ್ಟ್ ಹನುಮಂತು ಸರಿಗಮ್ಮಗಳು ಟಾಪರ್ ಬಿಗ್ ಬಾಸ್ ಗೆ ಸೂಪರ್ ಚಿಲ್ಲರ್ ಬಡ್ನಿ ಚಿಲ್ಲರ್ ಬಡ್ನಿ ಕೀರ್ತಿ ಎತ್ತಿಡ್ದಾರ ಹನುಮಂತ್ ಅಣ್ಣಾರ್ ಆಕಾಶದಾಗಿರ್ತೋ ಬಹಳಷ್ಟು ಸ್ಟಾರ್ ಅಂಗಡಿ ಆಗಿರ್ತತಿ ಸ್ಟಾರ್ ಆದ್ರೆ ನಮ್ಮ ಹನುಮಂತ್ ಸೂಪರ್ ಸ್ಟಾರ್ ಚಪಾಲ್ ಬರ್ಲಿ ಹೂ ಬೇಕಂದ್ರೆ ತೋಟಕ್ ಬಾ ನೀರ್ ಬೇಕಂದ್ರೆ ಬಾವಿಗ್ ಬಾ ಬಟ್ ನಮ್ ಹನುಮಂತಣ್ಣ ಬೇಕಂದ್ರೆ ಚಿಲ್ಲರ್ ಬಡ್ನಿಗ್ ಬಾ ಕೇಸರಿ ತ್ಯಾಗದ ಸಂಕೇತ ಬಿಡಿ